ಅಡಿಕೆ ಬೆಳೆಗಾರರಿಗೆ ಇನ್ನೊಂದು ಹೆಮ್ಮೆಯ ಸಂಗತಿ ವಿಷಯ ಲಭಿಸಿದೆ. ಕೃಷಿಕನೊಬ್ಬ ಈ ಪ್ರಯತ್ನ ಮಾಡಿರೋದು ಇನ್ನೊಂದು ಹೆಮ್ಮೆ. ಅಡಿಕೆಯಿಂದ ವಿವಿಧ ಬಗೆಯ ಔಷಧಿ ತಯಾರಿಕೆ ಸಾಧ್ಯ ಎಂಬುದು ಈಗಾಗಲೇ ಅಧ್ಯಯನಗಳು ಹೇಳಿವೆ. ಕೆಲವು ಔಷಧಿಗಳು ಈಗಾಗಲೇ ಮಾರುಕಟ್ಟೆಯಲ್ಲಿ ಕೂಡ ಇದೆ. ಇನ್ನಷ್ಟು ಅಧ್ಯಯನಗಳು ನಡೀತಿದೆ. ಈ ನಡುವೆ ಹೆನ್ನಡಿಕೆಯ ಸಿಪ್ಪೆಯಿಂದ ರಸ ತೆಗೆದು ಅದನ್ನ ಸಂಸ್ಕರಿಸಿ ಸೋಪು ತಯಾರಿಕೆ ಮಾಡ್ತಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಸಮೀಪದ ಕೆದಿಲಾದಲ್ಲಿರುವಂತಹ ಆರ್ಥಿಕ ಹರ್ಬಲ್ ಕೊಕೋರೆಕಾ ಹರ್ಬಲ್ ಬಾಕಿಂಗ್ ಸೋಪ್ ಈ ಮೌಲ್ಯವನ್ನ ಪಡೆದಿದೆ. 2021ರ ನವೆಂಬರ್ನಲ್ಲಿ ಪೇಟೆಂಟ್ಗಳಿಗೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಈ ಪ್ರಕ್ರಿಯೆ ಎಲ್ಲಾ ಹಂತಗಳನ್ನ ದಾಟಿ ಇದೀಗ ಪೇಟೆಂಟ್ ನ ಪಡೆದುಕೊಂಡಿದೆ. ವಿಶೇಷ ಉತ್ಪನ್ನದ ಹಕ್ಕು ಸ್ವಾಮ್ಯವನ್ನ ಮುಂದಿನ 20 ವರ್ಷಗಳಿಗೆ ಹಾರ್ದಿಕ ಹರ್ಬಲ್ ಕಾಯ್ದಿರಿಸಿಕೊಂಡಿದೆ. ಇದರಿಂದ ಅಡಿಕೆಯ ಮೌಲ್ಯವರ್ಧನೆ ಹಾಗೂ ಅಡಿಕೆಯಲ್ಲಿರುವಂತಹ ಔಷಧಿಯ ಗುಣಗಳಿಗೆ ಆದ್ಯತೆ ನೀಡಿದಂತಾಗಿದೆ. ಇದು ಅಡಿಕೆ ಬೆಳೆಗಾರರಿಗೂ ಬಲ ಬಂದಂತಾಗಿದೆ. ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ಮುರಳೀಧರ ಹಾಗೂ ಮೀರಾ ಮುರಳೀಧರ ಅವರು ಈ ಅಧ್ಯಯನದ ಹಿಂದೆ ಕೆಲಸವನ್ನ ಮಾಡಿದ್ದಾರೆ. ಅಡಿಕೆಯ ಹಣ್ಣಿನ ಸಿಪ್ಪೆಯ ರಸ, ತೆಂಗಿನ ಎಣ್ಣೆ, ಸಾಗುವಾನಿ ಎಲೆ, ಅರಶಿನ ಎಣ್ಣೆ, ಕೊತ್ತಂಬರಿ ಮತ್ತು ಲಾವಂಚದಂತಹ ಗಿಡಮೂಲಿಕೆಗಳಿಂದ ಸಾರಗಳಿಂದ ಈ ಸೋಪು ತಯಾರನ್ನ ಮಾಡಲಾಗ್ತದೆ. ಈ ಸೋಪು ಬಳಕೆಯಿಂದ ಚರ್ಮದ ಆರೋಗ್ಯ ಸುಧಾರಣೆ ಆಗ್ತದೆ. ಚರ್ಮ ರೋಗ ಸೇರಿದಂತೆ ಮಾಯಿಶ್ಚರೈಸರ್ ಆಗಿ ಬಿಳಿ ಮಚ್ಚೆ ನಿವಾರಣೆಗೂ ಕೂಡ ಸಹಾಯವನ್ನ ಮಾಡ್ತದೆ. ತುರಿಕೆ ಗಾಯಗಳನ್ನ ಗುಣಪಡಿಸ್ತದೆ ಎನ್ನುವುದು ಅಧ್ಯಯನಗಳಿಂದ ತಿಳಿದು ಬಂದಿದೆ. ಹೆನ್ನಡಿಕೆಯ ಸಿಪ್ಪೆಯ ರಸದಿಂದ ಈ ಸಾಬೂನು ತಯಾರಿಕೆ ಮಾಡ್ತಿದ್ದೇವೆ. ಈಗ ಪೇಟೆಂಟ್ ಪಡೆದುಕೊಳ್ಳಲಾಗಿದೆ. ಸದ್ಯ ನಮ್ಮಲ್ಲಿಯೇ ಲಭ್ಯ ಇರುವ ಅಡಿಕೆ ಸಿಪ್ಪೆಯಿಂದ ರಸ ತೆಗೆಯಲಾಗ್ತಿದೆ ಎಂತಾರೆ ಮುರಳೀಧರ ಸತ್ವಂ ಸಂಸ್ಥೆಯ ಮುಖ್ಯಸ್ಥರು. ಮುರಳೀಧರ ಅವರು ಆಸಕ್ತಿಯಿಂದ ಈ ಕ್ಷೇತ್ರಕ್ಕೆ ಬಂದವರು. ಅವರ ಪತ್ನಿ ಮೀರಾ ಅವರು ಕೂಡ ಗೃಹಿಣಿ. ಅಧ್ಯಯನ ಅವರಿಬ್ಬರ ಆಸಕ್ತಿಯ ವಿಷಯವಾಗಿತ್ತು. ಮನೆಯಲ್ಲಿ ಕುಡಿಯುವ ನೀರಿಗೆ ಲಾವಂಚ ಬಳಕೆ ಮಾಡ್ತಿದ್ರು. ಈ ನೀರು ಕುಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆಯಾಗುವುದನ್ನ ಮನಗಂಡು ಈ ಬಗ್ಗೆಯೇ ಹೆಚ್ಚಿನ ಅಧ್ಯಯನ ನಡೆಸಿ ಸತ್ವಂ ಎನ್ನುವ ಬ್ರ್ಯಾಂಡ್ ಮೂಲಕ ನೀರು ತಯಾರಿಕೆ ಮಾಡಿದ್ರು. ಆಯುರ್ವೇದ ಗಿಡಮೂಲಿಕೆಗಳಿಂದ ತಯಾರಾಗುವಂತಹ ನೀರು ಹಲವಾರು ಕಡೆ ಬೇಡಿಕೆಯನ್ನ ಪಡೆಯಿತು. ಈ ನೀರು ಅನೇಕರ ಗಮನವನ್ನ ಸೆಳೆಯಿತು. ಮಾಜಿ ಸಚಿವ ಮುರಳಿ ಮನೋಹರ ಜೋಶಿ ಅವರು ಕೊರೋನಾ ಸಮಯದವರೆಗೂ ಪುತ್ತೂರಿನಿಂದ ಈ ನೀರನ್ನ ತರಿಸಿ ಬಳಕೆಯನ್ನ ಮಾಡ್ತಿದ್ರು ಎಂತಾರೆ ಮುರಳೀಧರ್. ಇವರ ಜೊತೆಗೆ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಸತ್ವಂ ನೀರಿನ ಬಗ್ಗೆ ಮಾತನಾಡಿದ್ರು. ನೀರಿನ ಜೊತೆಗೆ ವಿವಿಧ ಆಯುರ್ವೇದ ಗಿಡಮೂಲಿಕೆಗಳಿಂದ ತಯಾರು ಮಾಡುವಂತಹ ಹಾಗೂ ಅಡಿಕೆ ಬೆಳೆಗಾರರಿಗೆ ಪ್ರಯೋಜನವಾಗುವಂತಹ ನಿಟ್ಟಿನಲ್ಲಿ ಅಡಿಕೆ ಸಿಪ್ಪೆಯ ರಸದಿಂದ ತಯಾರು ಮಾಡಬಹುದಾದ ಸಾಬೂನು ಬಗ್ಗೆ ಅಡಿಕೆ ಕೃಷಿಕ ಸಂಶೋಧಕ ಬದನಾಜೆ ಶಂಕರ್ ಭಟ್ ಹಾಗೂ ಆಯುರ್ವೇದ ವೈದ್ಯರಿಂದ ಮಾಹಿತಿಯನ್ನ ಪಡೆದು ಸಾಬೂನು ತಯಾರಿಕೆಗೆ ಇಳಿದಿದ್ರು. ಅದರ ಎಲ್ಲಾ ಅಂಶಗಳ ಬಗ್ಗೆ ಅಧ್ಯಯನ ನಡೆಸಿ ಮಾರುಕಟ್ಟೆಗೆ ಬಿಟ್ಟಿದ್ರು. ಇದೀಗ ಪೇಟೆಂಟ್ ಕೂಡ ಪಡೆದುಕೊಂಡಿದ್ದಾರೆ. ಅಡಿಕೆ ಸಿಪ್ಪೆಯ ರಸದಿಂದಲೇ ಸೋಪು ತಯಾರಿಕೆಗೂ ಕಾರಣ ಇದೆ. ಹಿಂದೆ ಹಣ್ಣಾದ ಅಡಿಕೆ ಸಿಪ್ಪೆಯನ್ನ ಮೈಯಲ್ಲಿ ಗಾಯವಾದಾಗ, ಮಚ್ಚೆಗಳು ಇದ್ದಾಗ ಉಜ್ತಿದ್ರು. ಇದರಿಂದ ಕೆಲವು ದಿನದಲ್ಲೇ ವಾಸಿಯಾಗ್ತಿತ್ತು. ಹೀಗಾಗಿ ಇದೇ ಮಾಹಿತಿಯ ಆಧಾರದಲ್ಲಿ ಬದನಾಜೆ ಶಂಕರ್ ಭಟ್ ಹಾಗೂ ಆಯುರ್ವೇದ ವೈದ್ಯರಿಂದ ಮಾಹಿತಿಯನ್ನ ಪಡೆದಿದ್ರು ಮುರಳೀಧರ ಅವರು. ಈಗಾಗಲೇ ಅಡಿಕೆಯಿಂದ ಚಾಕ್ಲೇಟ್, ಸೋಪು, ವೈನ್ ಸೇರಿದಂತೆ ವಿವಿಧ ಬಗೆಯ ಪರ್ಯಾಯ ವಸ್ತುಗಳನ್ನ ಮಾಡಲಾಗಿದೆ. ಇದೀಗ ಅಡಿಕೆಯ ರಸದಿಂದ ತಯಾರು ಮಾಡಿರುವಂತಹ ಈ ಸೋಪು ಅಡಿಕೆ ಬೆಳೆಗಾರರಿಗೆ ಬಲ ತಂದಿದೆ. ಅಡಿಕೆ ಹಾನಿಕಾರಕ ಅಲ್ಲ ಎನ್ನುವುದು ಸಾಬೀತು ಮಾಡ್ತಿದೆ.
ಸತ್ವಂ ಕೋಕೋರೆಕಾ ಸೋಪ್ ನಾವು ಕೃಷಿಕರು ಅಡಿಕೆ ಕೃಷಿಯನ್ನು ಹೇಗೂ ಮಾಡ್ತೇವೆ, ಅದರಲ್ಲೇ ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ ಏನು ಹೇಳುವ ಒಂದು ಥಾಟ್ ಪ್ರೊಸೆಸ್ಸಿನೊಟ್ಟಿಗೆ ಶುರುವಾಯ್ತು. ನಮ್ಮ ಅಮ್ಮ ಇಲ್ಲಿ ನಾವು ಸಣ್ಣವರಾಗಿದ್ದಾಗ ನಮ್ಮ ಚರ್ಮದ ಏನಾದರೂ ಸ್ವಲ್ಪ ಲೈಟ್ ತುರಿಕೆ ಅಥವಾ ಸಿಬ್ಬ ಇಂಥದ್ದಿದ್ದಾಗ ಅದಕ್ಕೆ ಅಡಿಕೆ ಹಣ್ಣಿನ ಸಿಪ್ಪೆಯನ್ನು ತೆಗೆದು ಹಚ್ಚಿಡ್ಲಿಕ್ಕೆ ಹೇಳ್ತಾ ಇದ್ರು. ಒಂದು 2-3 ದಿವಸ ಹಚ್ಚಿದಾಗ ಅದು ಕಡಿಮೆ ಆಗ್ತಾ ಇತ್ತು, ಅದು ಈಗಲೂ ನೆನಪಿದೆ. ಅದೇ ಆಧಾರದಲ್ಲಿ ಬದನಾಜೆ ಶಂಕರ ಭಟ್, ಡಾಕ್ಟರ್ ಶ್ರೀಕುಮಾರ್ ಈಶ್ವರ ಮಂಗಲ ಅವರದ್ರೆಲ್ಲ ಹೆಲ್ಪ್ ತೆಕ್ಕೊಂಡು, ಮತ್ತೆ ನಮ್ಮ ಹಿಂದಿನ ಕಷಾಯ ಸೊಪ್ಪು ಮತ್ತು ಲೆಮನ್ ಗ್ರಾಸ್ ಸೋಪಿನ ಅನುಭವವನ್ನು ತೆಕ್ಕೊಂಡು, ಇದು ನಮ್ಮ ಅಡಿಕೆ ಹಣ್ಣಿನ ಸಿಪ್ಪೆಯ ಅರ್ಕ, ಸಾಗುವಾನಿ ಎಲೆಯ ಅರ್ಕ, ಅಲೋವೆರಾ ಜೆಲ್, ತೆಂಗಿನೆಣ್ಣೆ ಈ ಬೇಸಿಗಳನ್ನು ಉಪಯೋಗ ಮಾಡಿಕೊಂಡು ಸ್ವಲ್ಪ ಅರಸಿನ ಎಣ್ಣೆಯನ್ನು ಸೇರಿಸಿ ಹರ್ಬಲ್, ನಮ್ಮಲ್ಲೇ ಮಾಡುವಂತಹ ಹರ್ಬಲ್ ಪೌಡರ್ಗಳನ್ನು ಸೇರಿಸಿ ಮಾಡಿದಂಥದ್ದು. ಸಾಗುವಾನಿ ಎಲೆಯ ಗುಣ ಅದನ್ನು ಗಡಿ ಎಣ್ಣೆ ಅಂತ ಮೊದಲು ಹೇಳ್ತಾ ಇದ್ರು. ಚರ್ಮದ ಗಾಯಗಳನ್ನು ಬೇಗ ಹೀಲ್ ಮಾಡುವಂತ ಗುಣ ಉಂಟು ಅದಕ್ಕೆ. ಹಾಗೆ ಅದೆರಡನ್ನು ಉಪಯೋಗಿಸಿ ಏನಾದ್ರೂ ತುರಿಕೆ ಅಥವಾ ವೈಟ್ ಪ್ಯಾಚ್ಗಳನ್ನು ಗುಣ ಮಾಡ್ಲಿಕ್ಕೆ, ಮತ್ತೆ ಮಾಯಿಶ್ಚರೈಸರ್ ಇಫೆಕ್ಟಿಗೋಸ್ಕರ ಅಲೋವೆರಾ ಜೆಲ್ ಮತ್ತು ತೆಂಗಿನ ಎಣ್ಣೆ, ಮತ್ತೆ ಸಣ್ಣ ಸಣ್ಣ ಗೊತ್ತಿಲ್ಲದ ಗಾಯಗಳನ್ನು ಹೀಲ್ ಮಾಡ್ಲಿಕ್ಕೆ ಸಾಗುವಾನಿ ಎಲೆ ಸತ್ವ, ಇಷ್ಟನ್ನು ಉಪಯೋಗಿಸಿ ಮಾಡಿದಂಥದ್ದು. ಹಾಗೆ ಅದರ ಟ್ರಯಲ್ ತೆಗಿತಾ ತೆಗಿತಾ ಜನರಲ್ಲಿ ಉಪಯೋಗಕ್ಕೆ ತೆಕ್ಕೊಂಡು ಆಯುರ್ವೇದ ಕಾಲೇಜುಗಳ ಹೆಲ್ಪ್ ತೆಕ್ಕೊಂಡು ನಾವು SDM Ayurveda pharmacy, Alva's pharmacy, Ukkinadka pharmacy ಅವರೆಲ್ಲ ಹೆಲ್ಪ್ ಸಿಕ್ಕಿದೆ. ವಿಶೇಷವಾಗಿ ಬದನಾಜೆ ಶಂಕರ ಭಟ್ರು ಮತ್ತೆ ಡಾಕ್ಟರ್ ಶ್ರೀಕುಮಾರ್ ಅವರು ಗೈಡ್ ಮಾಡ್ತಾ ಇದ್ರು. ಹಾಗೆ ಟ್ರಯಲ್ ತೆಗಿತಾ ತೆಗಿತಾ ಇಫೆಕ್ಟಿವ್ ಇದೆ ಅಂತ ಅನ್ನಿಸಿದಾಗ ಆಮೇಲೆ ನಾವು ಇದನ್ನು ಧೈರ್ಯ ಬಂದ ಮೇಲೆ ಪೇಟೆಂಟಿಗೆ ಅಪ್ಲೈ ಮಾಡಿದ್ವಿ. ಪೇಟೆಂಟ್ ಅಥಾರಿಟಿಗಳಲ್ಲಿ ಕೇಳಿದಾಗ ಈ ಪ್ರಾಸೆಸ್ ಯೂನಿಕ್ ಆಗಿದೆ, ಮಾಡ್ಲಿಕ್ಕೆ ಟ್ರೈ ಮಾಡುವ, ನೀವೆಲ್ಲ ಇದಕ್ಕೆ ಬೇಕಾದ ಕಂಟೆಂಟ್ಸ್ ಅನ್ನು ಕೊಡಿ ಅಂತ ಹೇಳಿದ್ರು. 2021ರಲ್ಲಿ ಮೊದಲು ಪೇಟೆಂಟ್ಗೆ ಅಪ್ಲೈ ಮಾಡಿ ಅಲ್ಲಿಂದ ಎಂಡೋರ್ಸ್ ಸಿಕ್ಕಿದ ಮೇಲೆ ಮತ್ತೆ ನಾವು ಮಾರ್ಕೆಟ್ಗೆ ರಿಲೀಸ್ ಮಾಡಿದೆವು ಪ್ರಾಡಕ್ಟ್ ಅನ್ನು. ಆಮೇಲೆ ಸದ್ಯ National Biodiversity Authority NBA ಅದರ ಅಪ್ರೂವಲ್ ಬೇಕು ಅಂತ ಆಯ್ತು. ಅದಕ್ಕೆ ಬೇಕಾದ ಪ್ರೊಸೆಸ್ಗಳನ್ನೆಲ್ಲ ಮಾಡಿ ಅದು ಅಪ್ರೂವ್ ಆಯ್ತು. ಈಗ ತಾನೇ ಮೊನ್ನೆ ಇದೇ ತಿಂಗಳು 13ನೇ ತಾರೀಕಿಗೆ ಸೆಂಟ್ರಲ್ ಗೌರ್ಮೆಂಟಿನ ಪೇಟೆಂಟ್ ಸಿಕ್ಕಿತ್ತು. ಹಾಗೆ ನಮ್ಮ ಇಡೀ ತಂಡದವರಿಗೆ, ಇದರಲ್ಲಿ ಗೈಡ್ ಮಾಡಿದವರಿಗೆ, ಎಫರ್ಟ್ ಹಾಕಿ ಇದನ್ನು ಒಂದು ಕಾನ್ಸೆಪ್ಚುಲೈಸ್ ಮಾಡಿದ ನಮ್ಮ ತಂಡ ಮತ್ತು ಎಲ್ಲ ಅಡಿಕೆ ಬೆಳೆಗಾರರಿಗೆ ಒಟ್ಟಿಗೆ ಒಂದು ಖುಷಿ ಪಡ್ತಾ ಇದ್ದೇವೆ ಇವಾಗ.